ನಮೋ ಸ್ಕೈ ಡೈವರ್ಸ್ ತಂಡದ ವತಿಯಿಂದ ನಮಸ್ಕಾರಗಳು. ನಾವು ನಮ್ಮ ನಮೋ ಸ್ಕೈ ಡೈವರ್ಸ್ ಆದ ಅನುಭವ್ ಅಗರ್ವಾಲ್, ರಾಹುಲ್ ಡಾಕ್ರೆ, ಹಿಮಾಂಶು ಮತ್ತು ನಾನು ರಾಜಶೇಖರ್ ಮುತ್ತಿನ ಪಂಡಿಮಠ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚುನಾವಣೆ ಅಂಗವಾಗಿ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಲಿ ಅಂತ ಹೇಳಿ ನಾವು ಎಲ್ಲರ ನಮ್ಮ ಭಾರತೀಯರ ಕನಸು, ವಿಶ್ವಗುರು, ಭಾರತವನ್ನು ವಿಶ್ವಗುರು ಆಗುವಂಥ ಕನಸು ನನಸಾಗಲಿ ಅಂತ ಹೇಳಿ ಮೋದಿಜಿಯವರ ಪ್ರಧಾನಮಂತ್ರಿ ಆಗಲಿ ಅಂತ ಅವರ ಭಾವಚಿತ್ರ ತಗೊಂಡು ಮತ್ತೊಮ್ಮೆ ಸ್ಕೈ ಡೈವಿಂಗ್ ಮುಖಾಂತರ ನಮ್ಮದೊಂದು ಸಣ್ಣ ಅಳಿಲು ಸೇವೆಯನ್ನು ಮಾಡಿದ್ದೀವಿ. ಸೊ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನ ಆಗಲಿ ಅಂಥೇಳಿ ಒಂದು ನಮ್ಮ ಒಂದು ಪೂರ ಭಾರತದ ಭಾರತದ
ಈಗ
ಭಾರತೀಯರ ಎಲ್ಲರ ಅನಿ ಅನಿಸಿಕೆ ಇದೆ. ಮತ್ತು
ಎಷ್ಟು ಜನ ಇದ್ರು ಸರ್ ಅವತ್ತು?
ನಾವು ನಾ ಐದು ಜನ ಇದ್ದೀವಿ ಸರ್. ಅವರ ಅನುಭವ್ ಅಗರ್ವಾಲ್ ಅಂತ.
ಎಲ್ಲಿಂದ ಎಲ್ಲಿವರೆಗೂ ಹೋಗಿ ಮಾಡಿದ್ರು?
ಇದು ಬ್ಯಾಂಕಾಕ್ನಲ್ಲಿ ಖಾವ್ಯಾವ್ ಅಂತ ಒಂದು ಡ್ರಾಪ್ ಝೋನ್ ಇದೆ. ಅಲ್ಲಿಂದ ಹದಿಮೂರು ಸಾವಿರ ಅಡಿಯಿಂದ ಜಂಪ್ ಮಾಡಿ ಮೋದಿಜಿಯವರ ಭಾವಚಿತ್ರ ತೊಗೊಂಡು ಜಂಪ್ ಮಾಡಿದ್ದೀವಿ. ಅನುಭವ್ ಅಗರ್ವಾಲ್, ರಾಹುಲ್ ಡಾಕ್ರೆ ಆ್ಯಂಡ್ ಹಿಮಾಂಶು ಅಂತ. ಇದೊಂದು ನಮೋ ಸ್ಕೈ ಡೈವರ್ಸ್ ಟೀಮ್ ಮಾಡಿದ್ದೀವಿ. ಇದು ಎಲ್ಲ ಇದು ಹಿಂದೆನೂ ರಾಮ ಮಂದಿರದ ಜಂಪ್ ಮಾಡಿದ್ದೀವಲ್ಲ, ಆ ಥರ.
ಎಷ್ಟು ಅಡಿಯಿಂದ ಕೆಳಗಡೆ ಬಂದಿದ್ದು?
ಹದಿಮೂರು ಸಾವಿರ ಅಡಿಯಿಂದ ಮೇ
ಕಳೆದ ಬಾರಿ ಮಾಡಿದಾಗ
ಕಳಿದ್ ಮಾಡಿದಾಗ ಹದಿಮೂರು ಸಾವಿರ ಅದು ಮಿನಿಮಮ್ ಬೇಸಿಕ್ ಹದಿಮೂರು ಸಾವಿರ ಅಡಿಗಂದದ್ದೇ ಜಂಪ್ ಮಾಡಿದ್ರೆ ಒಂದು ಫ್ಲ್ಯಾಗನ್ನು ಓಪನ್ ಮಾಡಿ ಅಷ್ಟು ನಮಗೆ ಅಲ್ಲಿ ಟೈಮನ್ನು ಸಿಗುತ್ತದೆ ಫ್ಲ್ಯಾಗ್ ಓಪನ್ ಮಾಡಲಿಕ್ಕೆ.
ಇದರಿಂದ ಸಂದೇಶ ಏನು ಅಂತ?
ಸಂದೇಶ, ಮೋದಿಜಿಯವರು ಹೆಂಗೆ ನಮ್ಮ ಭಾರತವನ್ನು, ಭಾರತ ದೇಶವನ್ನು ಜಗತ್ತಿನಲ್ಲೇ ಅತಿ ಎತ್ತರದಲ್ಲಿ ಒಯ್ದು ಎಲ್ಲ ಜಗತ್ತು ವಿಶ್ವಗುರು ಮಾಡಬೇಕಂತ ಕನಸಿದೆ. ಅದೇ ಥರನೂ ಮೋದಿಜಿಯವರು ಹೆಸರು ಮತ್ತು ಅವ್ರ ಹತ್ರ ಆಕಾಶದಲ್ಲಿ ಎಲ್ಲರಿಗಿಂತ ಎತ್ತರ ಇರಬೇಕಂತ ಒಂದು ನಮ್ಮದೊಂದು ಆಸೆ ಇದೆ. ಇದೇ ಥರ ನಮ್ಮ ಭಾರತವನ್ನು ವಿಶ್ವಗುರು ಆಗಲಿ ಅಂತ ಒಂದು ನಮ್ಮ ಕನಸು ನನಸಾಗಲಿ ಅಂತೇಳಿ ಒಂದು ಹಾರೈಕೆ.